ತ್ರೀ ಎಡವಟ್ಟು ಕಾಲ ಅಂದ್ರು. ಪಂಚರ್ ಅಂಗಡಿ ಹಾಕಿ ಪಂಚರ್ ಆಗಬೇಡ ಅಂದ್ರ ನಮ್ಮ ಅಪ್ಪ ಹೇಳಿದ ಮಾತು ಸುಳ್ಳಲ್ಲಿಲ್ಲ ನೋಡ್ರಿ. ಹಗಲ ರಾತ್ರಿ ಪಂಚರ್ ತಗ ತಗ ತಗ, ಕಣ್ಣಿಗೆ ನೀತಿಲ್ಲ, ಹೊಟ್ಟಿಗೆ ಹಣ್ಣಿಲ್ಲ, ಸಾಕು ಸಾಕಾಗೈತಿ ಜೀವನ. ಹಿಂಗಾದ್ರ ಗಾಂವ್ ಆಗಲ್ಲ. ಇಂದ ಡಿಸಿಸ್ ಬ್ಯಾಂಕ್ದಾಗ ಲೋನ್ ತಗದ್ ನಾಳೆ ನಾವು ಹೊಸ ಗ್ಯಾರೇಜ್ ಹಾಕಿ ಮುಚ್ಚಂಡ್ಯಾಗ ಹರಸ್ತನ ಹಣದ ಹೊಳಿ.
ಬಿಸುಕಲ್ಲ ಐತೇನ್ರಿ? ಜಾಡಿಸ್ತೀರಿ.
ಯಾಕ್ ಸಾಪ್ಪ ಕಾಜಿನ ಬಳಿ.
ಇದು ಪಕ್ಕ ಜವಾರಿ ಇದ್ದಂಗ ಐತಿ.
ಮೇಡಮ್ ಮಾರ.
ಗಡ್ಬಡಿಸಿ ನಾನ ಕೆಲಸಕ್ಕ ನಡೆದ್ರ, ಗಡ್ಬಡಿಸಿ ನಾನ ಕೆಲಸಕ್ಕ ನಡೆದ್ರ, ನೋಡ್ತಾನವ ಟೋಮವ ನನ್ನ, ನೋಡ್ತಾನವ ಟೋಮವ, ನೋಡ್ತಾನವ ಟೋಮವ ನನ್ನ, ನೋಡ್ತಾನವ ಟೋಮವ.
ಗಡಬಡ ಹುಡುಗಿ ಆಡೋನ್ ಹುಡುಗಿ ಆಡೋನ್ ಚಿನ್ಪಣಿ, ಗಡಬಡ ಹುಡುಗಿ ಆಡೋನ್ ಹುಡುಗಿ ಆಡೋನ್ ಚಿನ್ಪಣಿ, ಆಡೋನ್ ಚಿನ್ಪಣಿ, ಊರಾಗ ಹಚ್ಚುನು ನಾಚು ಮಣಿ,
ಕೆಳಗಿಂದ ಕೆಳಗ ಮ್ಯಾಗಿಂದ ಮ್ಯಾಗ, ಕೆಳಗಿಂದ ಕೆಳಗ ಮ್ಯಾಗಿಂದ ಮ್ಯಾಗ, ನಡುವಿನ ಜಾಗ ಗೆಯ್ಯಂತ ಪುಲ್ಲ. ಎಲ್ಲಿ ನೋಡಿದ್ರಲ್ಲಿ ಹುಡುಗ ಹೌಸ ಪುಲ್ಲ ಪುಲ್ಲ, ಎಲ್ಲಿ ನೋಡಿದ್ರಲ್ಲಿ ಹುಡುಗ ಹೌಸ ಪುಲ್ಲ ಪುಲ್ಲ.
केला इशारा जाता जाता, केला इशारा जाता जाता, हळूच हिला मी खटवली. या या मामाच्या पोरीला एक झटक्यात पटवली. या या मामाच्या पोरीला एक झटक्यात पटवली. केला इशारा जाता जाता, हळूच हिला मी गटवली. या या मामाच्या पोरीला एक झटक्यात पटवली. या या मामाच्या पोरीला एक झटक्यात पटवली.
ಬೆಕ್ಕದಾಗಲಿ ಬೆಂಕಿ ಹತ್ತಲಿ, ಇವನ ಸಲುವಾಗಿ ಕೆಟ್ಟೈತಿ ತೇಲಿ, ಇವನ ಸಲುವಾಗಿ ಕೆಟ್ಟೈತಿ ತೇಲಿ. ಗೊಬ್ಬಿ ಅಂತೈತಿ ಜೋ ಜೋ ಜುವ, ಹಾರ್ನ ಹೊಡಿಬಾರ ಮಾವು ಪೌ ಪವ್ವ. ಗೊಬ್ಬಿ ಅಂತೈತಿ ಜೋ ಜೋ ಜುವ, ಹಾರ್ನ ಹೊಡಿಬಾರ ಮಾವು ಪೌ ಪವ್ವ. ಸಿಟಿ ಬಜಲಿ ಗಾಡಿ ಬಜಲಿ, ಸಿಟಿ ಬಜಲಿ ಗಾಡಿ ಬಜಲಿ, ಅದು ಪೋದರ ಕೇಳಿನ ಬರ, ಅದು ಪೋದರ ಕೇಳಿನ ಬರ. ಪೊರಿದರ ಸಂಪೂರ್ಣ ಗಾಂಡ ಗರ, ಪೊರಿದರ ಸಂಪೂರ್ಣ ಗಾಂಡ ಗರ, ಪೊರಿದರ ದಪೋಣ ದಾಂಡಾಗರ ಪೋರಿ ಜರ ದಪೋಣ ದಾಂಡಾಗರ.
जग झालंय सारं गाव तांबडा फुटाय लागलं. जग झालंय सारं गाव तांबडा फुटाय लागलं. तुझी घागर नळाला लाव पाणी सुटाय लागलं. तुझी घागर नळाला लाव पाणी सुटाय लागला. जग झालंय सारं गाव तांबडा फुटाय लागला. जग झालंय सारं गाव तांबडा फुटाय लागला. तुझी घागर नळाला लाव पाणी सुटाय लागलं. तुझी घागर नळाला लाव पाणी सुटाय लागलं.
ಮೊನ್ನೆ ತರ್ಲಕ ಹೋಗಿದ್ನಿ ಸ್ಟಾರ, ಅಂಗಡಾಗ ಕುಂತಿತ್ತು ಈ ಫಿಗರ, ಕಿಸದಾಗ ಇರಲಿಲ್ಲ ಒಟ್ಟ ಚಿಲ್ಲರ, ಮಾಡಂತ ಕೊಟ್ಟಾನ ಫೋನ್ಪೇ ನಂಬರ. ಚಲುವತ ನೋಡ, ಚಲುವತ ನೋಡ ಇವನ ಊರ ದರ್ಬಾರ, ನನ್ನ ತಡಿಯೋರ ಯಾರ? ಚಲುವತ ನೋಡ ಇವನ ಊರ ದರ್ಬಾರ, ನನ್ನ ತಡಿಯೋರ ಯಾರ? ಮೊನ್ನೆ ತರ್ಲಕ ಹೋಗಿದ್ನಿ ಸ್ಟಾರ, ಅಂಗಡಾಗ ಕುಂತಿತ್ತು ಈ ಫಿಗರ, ಕಿಸದಾಗ ಇರಲಿಲ್ಲ ಒಟ್ಟ ಚಿಲ್ಲರ, ಮಾಡಂತ ಕೊಟ್ಟಾನ ಫೋನ್ಪೇ ನಂಬರ. ಚಲುವತ ನೋಡ, ಚಲುವತ ನೋಡ ಇವನ ಊರ ದರ್ಬಾರ, ನನ್ನ ತಡಿಯೋರ ಯಾರ?
ಲಂಗ ದೌಣಿ ಉಟ್ಕೊಂಡ ಬರ್ಬ್ಯಾರ ಪೋರಿ, ನೋಡಿದರ ಹೋರಿ ನಿನ್ನ ಬಿಡುದಿಲ್ಲ ಪೋರಿ. ಲಂಗ ದೌಣಿ ಉಟ್ಕೊಂಡ ಬರ್ಬ್ಯಾರ ಪೋರಿ, ನೋಡಿದರ ಹೋರಿ ನಿನ್ನ ಬಿಡುದಿಲ್ಲ ಪೋರಿ. ಉಟ್ಟ ಬಾರ ಸೀರಿ ಏನು ಮಾಡುದಿಲ್ಲ ಹೋರಿ, ಉಟ್ಟ ಬಾರ ಸೀರಿ ಏನು ಮಾಡುದಿಲ್ಲ ಹೋರಿ. ನಡೆ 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 ಮನೆಗೆ ಹೋಗು ನಡೆ.
ಮಾಮ ಬರ್ತಾನ ನೋಡ ಹೈಸ್ಕೂಲ ಬೆಟ್ಟ, ಸಂಧ್ಯಾಗ ನಿಂತ ನನಗ ಮಾಡತನ ಟಾಟ. ಏ ಗಿಡ್ಡ ಬರ್ತಾನ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡತನ ಟಾಟ. ಏ ಚಂದ ಐತಿ ನೋಟ ಹೊಡಿಸಾನ ಕುದಲ ಕಟ್ಟ, ಚಂದ ಐತಿ ನೋಟ ಹೊಡಿಸಾನ ಕುದಲ ಕಟ್ಟ, ಇವನ ತಿಂದ್ಯಾಗ ಹೋಗವಲ್ದ ಮತ್ತಿನ ಊಟ. ಮಾವ ಬರ್ತಾನ ನೋಡ ಹೈಸ್ಕೂಲ ಬೆಟ್ಟ, ಸಂಧ್ಯಾಗ ನಿಂತ ನನಗ ಮಾಡತನ ಟಾಟ. ಈ ಗಿಡ್ಡ ಬರ್ತಾನ ನೋಡ ಹೈಸ್ಕೂಲ ಬೆಟ್ಟ, ಸಂಧ್ಯಾಗ ನಿಂತ ನನಗ ಮಾಡತನ ಟಾಟ.
ಮುಚ್ಚಂಡಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹತ್ಕೊಂಡಾಕಿ ಬಾದಳಲ್ಲೋ ದೂರ. ಮುಚ್ಚಂಡಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಮುಚ್ಚಂಡ ಹಚ್ಕೊಂಡಾಕಿ ಬಾದಳಲ್ಲೋ ದೂರ.
ಅದು ನೀನು ಕಚ್ಚಾ ರೋಡಿಗೆ ಹೊಂಟಿ, ನಾನು ನ್ಯಾಷನಲ್ ಹೈವೇಗೆ ಬರ್ತೀನಿ ನೋಡಿ. ಬಾದಾಮಿ ನನ್ನೂರ ನಂಬಲಿಲ್ಲ ಹುಡುಗೂರ, ಬಾದಾಮಿ ನನ್ನೂರ ನಂಬಲಿಲ್ಲ ಹುಡುಗೂರ, ನಾ ಬಾಳ ಹಚ್ಚಿಕೊಂಡ ಬಾ ಆಗ್ಯಾನ ಬಲು ದೂರ, ನಾ ಬಾಳ ಹಚ್ಕೊಂಡವ ಆಗ್ಯಾನ ಬಲು ದೂರ. और इस दिल में क्या रखा है, और इस दिल में क्या रखा है, तेरा ये प्यार छुपा रखा है, तेरा ये प्यार छुपा रखा है.
ನನ್ನ ತಲೆಯ ಕೆಡಿಸಾಳು, ನನಗುಂಗ ಹಿಡಿಸಾಳು, ಮುಚ್ಚಂಡಿ ಜಾತ್ರೆ ಆಗ ಧೂಳು ಎಬ್ಸಾಳು. ಬಾದಾಮಿ ಸೌಂದರ್ಯ ಬಾದಾಮಿ, ಬಾದಾಮಿ ಸೌಂದರ್ಯ ಬಾದಾಮಿ. ನನ್ನ ತಲೆಯ ಕೆಡಿಸಾಳು, ನನಗುಂಗ ಹಿಡಿಸಾಳು, ಶಂಕರ್ಲಿಂಗ ಜಾತ್ರೆ ಆಗ ಧೂಳು ಎಬ್ಸಾಳು. ಚಾಂದನಿ ಏ ಚಾಂದನಿ.
ಸಂಜೆ ಕೆಂಪಾದಾಗ, ಸೂರ್ಯ ತಂಪಾದಾಗ, ಅತಿಥ ಸುತ್ತಮುತ್ತ ಕತ್ತಲಾದಾಗ, ಚಾಂದನಿ ಜಲಿಕಲಿ ಚಾಂದನಿ, ಚಾಂದನಿ ಜಲಿಕಲಿ ಚಾಂದನಿ. ಕಡಿಮೆ ಕೊರೋನಾ, ಓಪನ್ ಆತ ಲಾಕ್ಡೌನ, ಇವ್ರ ಮನಿ ಸುತ್ತಿ ಸುತ್ತಿ ಕಂಗಾಲಾಗೇಣ. ಮಾಮ ಹೊರಗ ಬಾ, ಮಾರಿ ತೋರಿಸ ಬಾ, ಹೊರಗ ಬಾ, ಮಾರಿ ತೋರಿಸ ಬಾ. ಸ್ವಲ್ಪ ದಾರಿ ಬಿಡ್ತೀರೇನ್ರಿ ಯಜಮಾನ್ರ?
ಹರೇದ್ ಹುಡುಗ ಯಜಮಾನ್ ಅಂತೀಯಲ್ಲ ಬೈ, ಇದನ್ನ ನಾನು ಪ್ರೀತಿದಿಂದ ಅಂದ್ಯೋ ನೀತಿದಿಂದ ಅಂದ್ಯೋ?
ಹಡ್ದಿರೇನ್ರಿ?
ಏ ಗೆಡ್ಡ ಬಾದಾಮಿ ಗುಡ್ಡ, ಈ ಹಣ್ಣು ತಡವಿ ಹಾಕ್ಬೇಡ ನೀ ದಡ್ಡ, ಯಾಕ ಹಿಡ್ದೈತಿ ನಿನ್ನ ಮೈಯಾಗ ಜಡ್ಡ? ದೋಸ್ತ, ಹಿಂಗ ಮಾತಾಡಿದ್ರ ಬಿಡಿಸ್ತೀನಿ ನಿನ್ನ ಮೈಯಾಗೇನು ಎಡ್ಡ.
ಬಪ್ಪರೆ ಹುಡುಗೆ ತೂತು ಬಿದ್ದ ಮೊಸರು ಗಡಿಗೆ ಎಟ್ಟು ಚಂದ ಐತ್ ನೋಡ್ರಪ್ಪ ಈಕಿ ಕುದುರೆ ನಡಿಗೆ.
ಏ
ಈ ಗೆಡ್ಡ ಕೊಡ್ತಾನ ಕೈಯಾಗ ಒಂದ್ ಬಡಿಗೆ,
ಏನ್ ಬರ್ಗೆಟ್ಟಿರಿ?
ಅದ ಹಿಡ್ಕೊಂಡು ನೋಡ್ಲಾ ನಮ್ಮ ಮನಿ ಮಡಿಗೆ.
ಯಾಕ್ಲೆ ಕುಳ್ಳ ಹಿಡಿತಾನೆ ಈ ಹುಡುಗಿ ಮಳ್ಳ, ಯಾಕೆ ಒದರ್ತೀನಿ ಸಿಳ್ಳ? ಅವನವನ ದಾರಿ ಬಿಡು, ನಮ್ಮಪ್ಪ ಹೋಗಿತನ ಕಲ್ಲ, ಯಾರೋ ನೀ ಕುಳ.
ನೀ ಪೈಲ ಹೇಳಿದ್ಯಾ ಕುಳ್ಳ ಅಂತ, ಅದ ನನ್ನ ಹೆಸರು. ನನಗೊತ್ತು ನಿನ್ ಹೆಸರು ಕೆನಿ ಮೊಸರು. ನೀ ಎರಿ ಹೊಲ ಕರಿಪುರ ತಿರುಪತಿ ಮಗಳು ಕೆಂಚು ಅಲ್ವಾ?
ಅನ್ರಿ.
ಅಲ್ಲ ಇವನ, ನನ್ನ ಹೆಸರು ನಿನಗೆ ಹೆಂಗ್ ಗೊತ್ತು?
ಬರ್ತೀರೇನ್ರಿ?
ನೀ ಯಾರ?
ನೀ ಯಾವಾಗ ಕಳ್ಳನ ಗಾಡಿ ಹೊಡ್ಲ್ಯಾಕ ಹಿಂದ್ ಕೂತ್ ಹೋದ್ಲ್ಯಾ ಅವಾಗ ಗೊತ್ತೈತ್ ನನಗ ಆ ಕಳ್ಳ ಈ ಕುಳ್ಳ ನಾವ್ ಇಬ್ರು ದೋಸ್ತ್ರದೀವ.
ನೀವು ತಾಯಿ ಆಗ್ತಿದ್ದೀರಾ.
ಈ ಗಾಡಿ ಒಂದಿಲ್ಲ ಒಂದಿನ ಬರ್ತೈತೆ ಅಂತ ಹೇಳಿ ತಗದನ್ ಹೊಸ ಗ್ಯಾರೇಜ್. ಹ್ಞೂ ಒಂದಿಲ್ಲ ಇವತ್ತ ಮಾಡಿಸ್ತ ನಂದ ನಿಂದ ಮ್ಯಾರೇಜ್.
ಓಹೋ, ಆ ಕಳ್ಳನ್ ದೋಸ್ತ ಕುಳ್ಳ ನೀವನ್ರಿ?
ಏನ್ ಬರ್ಗೆಟ್ಟಿರಿ?
ನಿಮ್ಮ ಚಿಲ್ ಬಿಡ್ರಿ.
ಮಾಡ್ಸ್ಯಾರ ನೋಡ.
ಹಾ, ನಿಂಬಿಕೆ ನಾಲ್ಕು ತುರ್ಕ್ಯಾರ.
ಚಿಪ್ಪಾಡಿ ಹೇಳಿ ಚಿಪ್ಪಾಡಿ.
ಏ ಮುಚ್ಕೊಂಡ್ ಕುಂದ್ರಲೇ ಚಿಪ್ಪಾಳಿ.
ಪ್ರಿಯ ಗೊತ್ತನ್ರಿ?
ಅಯ್ಯೋ ಹೈಕೊಲೆ ಇಲ್ಲಿಂದ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಐತಿ ಓ ಐತಿ, ತಡಿ ಒಂದು
ಹಿಂದಿತ್ತಂದ್ರ ಸೊಡ್ಡ ಹೊಡಿ ನೋಡುನು.
ಹೊಡಿಲ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಐತಿ, ಹೊಡಿತೀನಿ ನೋಡು.
ತಿಂಡಿ ಇದ್ದಿದ್ದಕ್ಕಪ್ಪ ಅವ್ರನ್ನ ಕರ್ಸಿವ್ ನಾವ್ ಇಲ್ಲಿ.
ಮಿಸ್ ಆತ. ಹಾ.
ಏ ಸಾಕ್.
ಏ ಕರೆಕ್ಟ್ ಆತಿಲ್ಲ.
ಸಾಕ್.
ಅಲ್ಲಲೇ ಕುಳ್ಳ, ಈಗ ತೆಗದಿ ನಿನ್ ಗ್ಯಾರೇಜ್? ಹಾಗಾದ್ರ ಹಾಗಾದ್ರ ಅದು ಹೆಣ್ಮಕ್ಳ ಆಟ ಎಬ್ಸಿದ್ರ ಹುರುಪಿ ಬರ್ತಾರ, ಗಂಡಸರ ನಡಗಿಲ್ಲ ದೋಸ್ತ. ನಾ ಎಬಸ್ತೀನಿ ಕೇಳ.
ಯಾವ
ಹಾ, ಹೆಂಗ್ ನಡಬರಕ್ ಇರ್ಬೇಕು ಮ್ಯೂಸಿಕ್ ಅಂದ್ರ ಹುರುಪ್ ಬರ್ತೈತ್ ನಮಗ. ಹಂಗಂದ ನಿನ್ನ ಗ್ಯಾರೇಜ್ಗೆ ನನ್ನ ಗಾಡಿ ಇವತ್ತು ಬಿಡ್ಬೋದಾ?
ಹುಡುಗಿ ನಿನ್ನ ಗ್ಯಾರೇಜದಾಗ ಬಿಡಲೇನ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜದಾಗ ಬಿಡಲೇನ ಗಾಡಿ ಒಳಗ, ಹೆಂಗೆಂಗೋ ಆಗ್ತೈತಿ ಮನದಾಗ.
ಬಿಡಲೇ ನಾ.
ಹುಡುಗಿ ಹೋಗು ನಡಿ ಪಾಲಿಪುರ ಕಂಟ್ಯಾಗ.
ಓ. ಅವ್ವವ್ವ ಗ್ಯಾರೇಜ್ ಮುಲ್ಲ, ನನಗಾಡಿ ಕುಲ್ಲಾಗಿಲ್ಲ. ಅವ್ವವ್ವ ಗ್ಯಾರೇಜ್ ಮುಲ್ಲ, ನನಗಾಡಿ ಕುಲ್ಲಾಗಿಲ್ಲ. ಹೆಂಗೆಂಗಾರೋ ಆಗತೈತಿ ಮನದಾಗ. ಮಾಮ.
ಓ.
ಬರ್ತೇನ?
ನಡಿ, ಎಲ್ಲಿ ಬೇಕಾದ.
ಎಲ್ಲರ ಜಾಗ ಕುಲ್ಲ ಐತ ನೋಡ್ರಿ ಒಂದ್ ಸ್ವಲ್ಪ. ಇಲ್ಲ, ಏ ಕಿನಾಲ ಕಿನಾಲ್ ದಂಡಿ.
ಅವ್ರು ಬರಗೇಟ ಕೂತಾರ ನಿನ್ ಸಂಬಂಧ.
ಹೌದಾ?
ಏ ಫುಲ್ಲ.
ಹಂಗಂತಿ?
ಏ.
ಹೋಗು ನಡಿ ಸ್ಟೇಜ್ ಗಾಡ್ಯಾಗ. ಅವ್ವವ್ವ ಮಾತಿನ ಮಲ್ಲ, ನಿನಗಿಂತ ನಾ ಬಲವಂತ. ಅವ್ವವ್ವ ಮಾತಿನ ಮಲ್ಲ, ನಿನಗಿಂತ ನಾ ಬಲವಂತ. ಹೆಂಗೆಂಗಾರೋ ಆಗತೈತಿ ಮನದಾಗ. ಮಾಮ, ಹೋಗು ನಡಿ ಸಾಲಿ ಸಂಧ್ಯಾಗ. ಹಂಗಾದ್ರೆ ಇವತ್ತು ನಿನ್ ಗ್ಯಾರೇಜ್ ನನ್ನ ಗಾಡಿ ಬಿಡ್ಬೋದಾ ಅಂದೆ.
ಕೆಂಚು, ಕೇಳ್ತೀಯಲ್ಲ ಮಳ್ಳ, ಎರಡು ಗಾಲಿ ಹಿಡಿದು ಹ್ಯಾಂಡಲ್ ಮುಟ್ಟಿತನ ಫುಲ್ ಸರ್ವಿಸ್ ಐತೆ ನಮ್ಮ ಕಡೆ.
ಹಿಡ್ದು ತೆಗದ. ಹಾ.
ಯಾವ ನಟ್ ಯಾವ ಬೋಲ್ಟಿಗೆ ಬೇಕು ಅನ್ನೋದು 10 ವರ್ಷ ಸರ್ವಿಸ್ ಐತೆ ನನ್ನ ಕಡೆ. ಈ ಗಾಡಿ ನನ್ನ ಗ್ಯಾರೇಜ್ ಜೋಡಿ ಆಗ್ಬಿಟ್ರ ನಮ್ಮ ಕೂಡಲಾಗಿನ ಸೌಳ್ಯಾಳ ಕಾತ್ರಾಳ ಕೂಡಿದಂಗ ಆಗ್ಬಿಡ್ತ ನೋಡ. ಇದಕ್ಕೆ ನೀ ರೆಡಿನಾ?
ಮಾಮ, ನಾ ಎಲ್ಲ ರೆಡಿ ಅದೀನಿ, ಆದ್ರೆ ನಿಮ್ಮ ಅಪ್ಪ ಒಪ್ಪಬೇಕಲ್ಲ.
ನಿಮ್ಮ ಅಪ್ಪ ಒಪ್ಬೇಕಂತೇಳಿ ಜಕನ್ಯಾರ ಹೊಂಡ ಒಳಗಿನ ಕಪ್ಪಿ ತರ ಒದರ್ಕೋತ ಕೂತಿಲೋ, ಮೆಳ್ಳಿ ಚಂಡಿ ಮಾಡ ನೋಡಕ್ಕೆ ಯಾವಾಗ.
ಹಂಗಂದ್ರ ತೋರ್ಸು ನಡಿ ನಿನ್ನ ಗ್ಯಾರೇಜ್. ಸಟ್ನ ದಾಟೋನು ದೊಡ್ಡ ಬ್ಯಾರೇಜ್, ಆಮೇಲೆ ವಿಚಾರ ಮಾಡೋಣ ನಮ್ಮ ಮ್ಯಾರೇಜ್. ಮೊದಲು ದಾಟೋನಿ ಈ ವಿಲೇಜ್. ದೋಸ್ತ.
ಮಾಮ ಪುಲ್ಲಿಂಗ್ ಇಲ್ಲ, ಏನಿದ್ರು ಸ್ತ್ರೀಲಿಂಗ. ಮಾಮ ಮಾತಾಡ್ತಾಳ ಎಬಸ್ ಎಬಸ್.
ವಾಟಿಕ ಶಾಂಪು ಹಚ್ಚಿ.
ಸಾಕ ದಾಟುನು ಈ ವಿಲೇಜ್ ಹಾಡೋತ ಹಾಕು.
ನಾನೇ ನನ್ನ ಉದಯ ಮೋಯಿಸ್.
ಹಾ ಹೇಳ.
ಕೊಡ್ತೀನಿ ನಿನಗೆ ಇವತ್ತು ಫುಲ್ ಸರ್ವಿಸ್.
ಆತ ಮುಗೀತಿಲ್ಲ, ಸಮಾಧಾನ ಆತಿಲ್ಲ.
ಫುಲ್.
ಅವನ್ ಮಾತು ಮುಗೀತಂತ ಈಗ ಡ್ಯಾನ್ಸ್ ನೋಡಿ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನು ಚಂದನಾರ ತವ ಕೂದಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನು ಚಂದನಾರ ತವ ಕೂದಲ. ನಾ ಬರ್ತೇನಂತ ತೆರೆದಿಟ್ಟಿನ ಅವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ತೋಟದಾಗ ಇದ್ದರು ನನ್ನ ಕೈ ಮಾಡಿ ತಡಿಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನು ಚಂದನಾರ ತವ ಕೂದಲ, ಏನು ಚಂದನಾರ ತವ ಕೂದಲ. ನಡವತಿ ಸಣ್ಣಂಗೆ ಲವ್ ಸ್ಟೋರಿ, ಮನಸ ಗೆದ್ದಾಳ ಈ ಚೋರಿ, ಗೆದ್ದಿ ತಗೊಂಡ ಗೆದ್ದಿ ಬಡಿವಾರ ಮಾಡ್ತಾಳ ಬರ್ಜರಿ, ಗುಣದಾಗ ಪಟ್ಟ ಬಂಗಾರರಿ, ಬಂಗಾರಿ ನನ್ನ ಸಿಂಗಾರ ಕೇಳ ಕಡಿಮೆ ಇಲ್ಲದ ಬೆಳಗಾರಿ. ಈಕಿಗಾಗ ನೋಡಿರ ಈಕಿಗಾಗ ನೋಡಿರ ಒಂದದ ಒಂದ ಆಗತತಿ ಬಂಗಾರಿ ಎನ್ನ ಮಡದಿ, ಆಗತತಿ ಬಂಗಾರಿ ಎನ್ನ ಮಡದಿ.
ಮಾರಿ ಮ್ಯಾಲ ಚಂದ ಕಳಿ ನೋಡುವಂಗಾಗತೈತಿ ಹೊಲಿ ಹೊಳ್ಳಿ. ಕತ್ತಲದಾಗ ಕರ್ಕೊಂಡ ತಿರುಗಿರಿ ಬಳ ಹೊರಿತಾಳೆ ಕಳ್ಳಿ. ಬಂಗಾರ ಬಿಸ್ಮತಿ ಜೀವಗಾಳಿ ನೋಡಿರ ಬಂದಾಗ ತಂಗಾಳಿ, ಇದ್ದಂಗ ಚಂದ ಕರಿಕವಳಿ ಮಾಡುವ ನನ್ನ ಗಾಳಿ. ಗಲ್ಲ ನೋಡಿರ ಗಲ್ಲ ನೋಡಿರ ಗಲ್ಲ ಬೆಳುವಂಗ ಆಗತೈತಿ ಬಂಗಾರಿ ಮಡಲಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಇನ್ನ ಚಂದನಾರತವ ಕೂದಲ. ನಾ ಬರ್ತನಂತ ತೆರೆದಿಟ್ಟಿರ್ತಳ ಅವರ ಮನೆಯ ಬಾಗಿಲ. ಲಾ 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 ಲಾ.
ವಾಟಿಕ ಶಾಂಪು ಹಚ್ಚಿ ಕೂದಲು ಘಮ ಘಮ ನಾರಕತ್ತಾವ. ಬಾ, ವಾಸನೆ ನೋಡು ಬಾ ಇಲ್ಲಿ. ನಾರಕತ್ತಾವ ಯಪ್ಪ.
ನೀ ಯಾರ, ಯಾವ ಊರ?
ನೀ ಯಾರ, ಯಾವ್ದು ನಿನ್ನ ಊರ? ಗುರ್ತ ಸಿಕ್ಕಿಲ್ಲ ನಿನ್ನ ಹುಡುಗಿ ನನಗ ಪೂರ. ಕುಣಿಯಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ಕುಣಿಯಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ನೀ ಯಾರ, ಯಾವ ಊರ? ನೀ ಯಾರ, ಯಾವ ನಿನ್ನ ಊರ ಊರ?
ಒನ್ಸ್ ಮೋರ್ ನವಜೋಡಿ ರಾಧಾಕೃಷ್ಣರಿಗೆ ಜಯವಾಗಲಿ. ತತ್ತಿವ್ ನವನ್ ಸುಳ್ಳೂರು ಸಂತ್ಯಾಗ ಕಳ್ಳರು ಹಿಡ್ಲಾಕ ಬಂದಾಗ ಐತ್ ನಾನು ಬಾಳೆ. ಯಾಕ್ಲೇ ಕುಳ್ಳ, ಇಲ್ಯಾಕ್ ಬಿತ್ ನಿನ್ ಪಾದ?
ಯಾಕಪ್ಪ ದೋಸ್ತ, ನಾ ಬಂದಿದ್ದೀನಿ ತಪ್ಪಾಯ್ತೇನಿಲ್ಲಿ?
ತಪ್ಪು ಏನೂ ಆಗಿಲ್ಲ. ನೀ ಶನಿ ಗಂಟು ಬಿದ್ದಂಗ ನನ್ನ ಬೆನ್ ಹಿಂದ ಬಿದ್ದಿಲ್ಲ, ನಿನ್ ಏನಾರಿ ಮಾಡ್ಲಿ ಅಂತನ್ನ.
ಏ ಡ್ರೈವರ್ ಕಳ್ಳ, ಅವನೇನು ಹಂಗ ಮಾಡ್ಬೇಡ. ಯಾಕೆ ಹೇಳು, ನಮ್ದು ಏನಾರ ಗಾಡಿ ಗಿಡಿ ಕೆಟ್ಟ ರಾತ್ರಿ ರಿಪೇರಿ ಮಾಡಕ್ ಬರ್ತಾನ.
ಕೆಂಚು.
ದೊಡ್ಡ ಮೇಸ್ತ್ರಿ ಅದನ, ಅನುಕೂಲಕ್ಕೆ ಬರ್ತಾನ, ಬರ್ಲಿ ಬಿಡು.
ಮಾಮ ನೋಡುನು.
ಮಾಮ ಅನ್ಲೆ? ಅಯ್ಯೋ, ಮಾಮ ಗೀಮ ಏನಿಲ್ಲ.
ನೀವು
ನಾವು
ಕೆಂಚು, ಇವನಿಗೆ ಸಲಿಗೆ ಕೊಡಬ್ಯಾಡ ನೀ.
ಟ್ರಾನ್ಸ್ಲೇಷನ್.
ಈ ಸಲಿಗೆ ಕೊಟ್ಟಿ ಈ ಮಗ ತಲೆ ಮೇಲೆ ಏರ್ಕೊಂಡಿರ್ತಾನ ನೋಡಿ, ವಿಚಾರ ಮಾಡಿ ನಾನು ಕೆಂಚು.
ಯಾಕ? ಆ. ಇದೆಲ್ಲ ಹುಲಿ ಹುಲಿ ಬಾಹುಬಲಿ ಕಾಯಿ ಅಭಿ ಸೋ ಗಯಾ ಹೇ.
ಯಾಕ ಬಾಯಿ ಬಾಯಿ ಬಿಡ್ತಿರೋ ಕಿಸ್ಬಾಯಿ ನನ್ನ ಮಕ್ಕಳ್ರಿ? ಇವಳು ನನ್ನ ಮಗಳ ಕೆನ್ಸು. ಏನಿದ್ರೆ ಮಾತಿನ ಮಿಂಚ ತಂಗಿ? ಇವ್ರೇನ್ ಮಕ್ಕಳು ಮಾಡ್ಯಾರೇನು ನಿನ್ನ ಮ್ಯಾಲ ಸಂಚ?
ಹೇಳಿ ಅಣ್ಣ. ಯಪ್ಪ
ಮಾವ ನಿನ್ನ ಮಗಳಂತಲ್ ಬಾರಿ ಪೀಸ ನೋಡಾಕ ಬಂದಾಗ ಸಣ್ಣ ಕೂಸ. ಮಾವ ನಿನ್ನ ಮಗಳ
ಮಸ್ತ ಮಾನ
ಆಯ್ತು ಬಲು ಸುಸ್ತ, ಆಯ್ತು ಬಲು ಸುಸ್ತ, ಆಯ್ತು ಬಲು.
ಮಾಮ ನಿನ್ನ ಪೀಸ
ಮಗಳಂತಲ್ ಬಾರಿ ನೋಡಾಕ ಬಂದಾಗ.
ಸಣ್ಣ ಕೂಸ. ಏನ ಬರ್ತದೆ ಮಸ್ತ ಮಾನ ನೋಡಿಯಾಗಿ ಸುಸ್ತು ಬಾರಿ ಪೀಸು, ನೋಡಿಯಾಗಿ ಸುಸ್ತು ಬಾರಿ ಪೀಸು.
ಯಪ್ಪ, ಬಾ ಇಲ್ಲಿ ಮುಂದಕ್ಕ. ಅವ್ರಿಬ್ರು ನಮ್ಮ ಅನುಕೂಲಕ್ಕೂ ಬರ್ತಾರ, ಸುಮ್ಮಿರು. ಯಪ್ಪ, ಇಲ್ಲೋಡಿಲೆ, ನಮ್ಮ ಮನ್ಯಾಗ ಎರಡು ರೂಮ್ ಅದಾವಿಲ್ಲ, ಮ್ಯಾಗಿಂದ ಅವಾಗ ಕೆಳಗಿಂದ ಇವ್ ಕೊಟ್ಟು ಬಿಡುನು. ನಮ್ದ ಗಾಡಿ ಕೆಲಸ ನಿಂದ್ರಲಾರ ನಡಿತೈತಿ.
ಕೆಟ್ಟ್ಯೋ ನಿನ್ನ ಅವನು ಪೂರಾ ಕೆಟ್ಟಿ.
ಸಾವ್ಕಾರ ಏನ ಕೆಟ್ಟಿಲ್ರಿ, ತಾಜಾ ತಾಜಾ ಐತ್ರಿ ಮಾಲ.
ಇದನ್ನ ಹೇಳಾಕ ನೀ ಎಲ್ಲಿ ಬಂದ್ಯೋ ಸುಂಬಳಗೊಟ್ಟಿ ಕಡಿಮಿನ ತಟ್ಟಿ ಅಂತವನ?
ಹಿಂದಕ್ ನನ್ನ ಕೈಯ ಸಿಕ್ಕ ಕಿತ್ತೈತಿ ಇವನ ತೆಲ್ಯಾನ ಪಟ್ಟಿ.
ಇಲ್ರಿ ಓ ಮಕ್ಕಳ್ರಿ, ನಿಮ್ಮ ಕೈ ಸಿಕ್ಕ ದಿನ ತಲಿ ತೆಳಗ ಕಾಲು ಮಾಲಿ ತಿರುಗಾಡೋಪಾಳೆ ನಂದು ಬಂದೈತಿ ಓ ಕರ್ಜಿಟ್ಟಿ ಅಂತವನ.
ಮಾತಾಡ್ ಮಾತಾಡ್ಲಿ ಕಳ್ಳಾನಿ ಮೂರಾ ಬಟ್ಟಿ ದಣಿರ ಈ ಮಗ ಹಾಕ್ತಾನ್ರಿ ನಿಮ್ ಮಾತು ಕಟ್ಟಿ. ನಿನ್ನ ಮಗಳೈತ್ರಿ ಬಣ್ಣ ಚಿಟ್ಟಿ, ನಾ ಎಲ್ಲದಕ್ಕೂ ಆಗಿ ಬಂದನ ಗಟ್ಟಿ. ಇವನ ಜೊತೆ ಕಿನ್ನರ್ಕಿ ಮಾಡಿ ಮುಚ್ಚಂಡ್ಯಾಗ ಹೊತ್ತನ್ರಿ ಸಾಲದ ಮಟ್ಟಿ.
ತಂಗಿ ತಂಗಿ ಸಾಕು ನಡಿಯನು ಹೋಗುನು.
ಓ ಹೆಣ್ಮಗು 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 ಹೆಣ್ಮಗು.
ನಾವ್ ಎಲ್ರಿ ಇವ್ರ ಕತಿ ಕೇಳ್ಕೊತ ನಿತ್ರ ಈ ಮಕ್ಕಳು ಹೊರಸ್ತಾರ ನಮ್ಮ ತಲೆ ಮೇಲೆ ದೊಡ್ಡಂದ ಕಲ್ಲ. ಅದಕ್ಕ ನಡಿ ತಂಗಿ ಏನು ಹೋಗುನು.
ಯಪ್ಪ ತಡಿಯ, ಗಾಡಿ ರಿಪೇರಿ ಮಾಡು ದೊಡ್ಡ ಮೇಸ್ತ್ರಿ ಇಲ್ಲೇ ಅದಾನ.
ಇವನೇನು
ಓ ಹೆಣ್ಮಗು ಹೆಣ್ಮಗು.
ನಾವು ಮೂರು ಜನ ಗಂಡ್ಮಗು ಗಂಡ್ಮಗು ಗಂಡ್ಮಗು.
ಮಕ್ಕಂಡಿದ್ದೀನಿ ಇಟ್ಟದನ.
What is this ಯಾರ್?
ಇವನೇನು ಹಳದ್ರ ಮುಂದಿನ ಚಪಡಿ ಕಲ್ಲಿ ಅಂತವ.
ಯಪ್ಪ, ನಂದು ಸ್ವರ ಆಕತೈತಿ, ಸ್ವರ ಆಕತೈತಿ ನಂದು.
ಊರ್ಲಾತೈತೈತ್ರಿ.
ಏ ಮಾತಾಡುದಿಲ್ಲಪ್ಪ ಇದು.
ಸೋರ್ಲತ್ತೈತಿ ಮನೆಯ ಮ್ಯಾಳಿಗೆ,
ಆ ಏ ಮಾತಾಡ್ತಾವೋ ಏನೋ ಒಂದು ತಿಳಿವಲ್ದು. ಬಾಯಿಲೆ.
ಹೇಳ ಯವ್ವ ಹೇಳ.
ಯಪ್ಪ, ದೊಡ್ಡ ಮೇಸ್ತ್ರಿ ಇಲ್ಲೇ ಅದಾನ.
ಸೋರ್ಲಾತ್ರ ಪ್ಯಾಚ್ ಹೊಡ್ಯಾಕ ಬಂದೀವಿ ನಾವು.
ಏ ಮಕ್ಕಳ್ರಿ, ಏ ತಂಗಿ, ಏ ನಿಮ್ಮ ಅವನ, ಏ.
ಏ ತಂಗಿ, ಏ ಸಾಕ್ ನಡಿಯೋ ನೀನು, ಅವ್ನು ಹೋಗುನು ಮನೆಗಿನ್ನ.
ಏ ಟೆಗ್ಯ
ಏ ಅದೇ ಇನ್ನೂ ಅದಾವ.
ಏ ನಡಿ ಹೋಗುನು.
ಏ ಇನ್ನೂ ಅದಾವ.
ಏ ನಡಿಯೋ ನೀನು, ನಾವು ನಡಿ.
ಸಾವ್ಕಾರ, ನೀವು ನಡ್ರಿ, ನಾವು ಕಳಿಸ್ತೀವಿ.
ಮಾಮ.
ಏನಂತ ಮಗನ?
ನೀವು ನಡ್ರಿ, ನಾವು ಕಳಿಸ್ತೀವಿ.
ಏ ತಂಗಿ ನಡಿ, ನಿನ್ನ ಮುಂದೆ ಹಾಕೊಂಡು ಹೋಗ್ತೀನಿ ನಾನು.
ನಾವಲ್ಲ.
ಏ ನಿನ್ನ ಅವ್ನು ನಿನ್ನ ಹಡ್ದನು ನಿನ್ನ ಅವ್ನು ನಡಿ.
ಏ ನೀ ತಡಿ, ರಾಂಗ್ ಅನ್ಸರ್.
ತಿರುಪತಿ ಅವರ.
ನೀ ನನ್ನ ಹೊಡೆದಿಲ್ಲ, ನಿನ್ ಹೆಂಡತಿ ನನ್ನ ಹೊಡೆದಲ್ಲ.
ತಂಗಿ
ಯಾರು ಬಂದಾರವ್ವ?
ಕ್ಯಾಟ್ಲಾದಾಗ ನಿಮ್ಮ ಅಪ್ಪನ ಹೆಸರು ಹಚ್ಚಾರ ಅಲ್ಲಿ.
ಏನಂತ?
ಯಾನದ್ ನೋಡ ತೋರಿಸ್ ನಡಿ.
ತಡಿ ಮಾಮ. ಓನಲ್ಲ.
ಬಾರ ಯವ್ವ.
ನೀ ಅಲ್ಲ.
ನಾನಲ್ಲ.
ಆದ್ರೆ ಹೋಗುವಾಗ ಒಂದೇ ಒಂದು ಮಾತು ಹೇಳಿದ್ಲ ಮಗ. ಏನಂದ್ರಲೆ?
ಕರಿಬಾಳಿಕ್ ನಾನೇ.
ಓನಲ್ಲ.
ಓನಲ್ಲ ನೀನಲ್ಲ.
ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಹಿಂಗ ಎಷ್ಟು ಮಂದಿಗೆ ಹೇಳಿರಿ?
ಏನಿಲ್ಲ ಏನಿಲ್ಲ, ನಿನ್ನ ನನ್ನ ನಡುವೆ ಏನಿಲ್ಲ.
ಎಲ್ಲ ಐತಿ.
ಏನಿಲ್ಲ ಏನಿಲ್ಲ, ನಿನ್ನ ನನ್ನ ನಡುವೆ ಏನಿಲ್ಲ, ಏನಿಲ್ಲ.
ಎಲ್ಲ ಐತಿ.
ಏನೈತಿ? ನನ್ನ ಕರಿಮಣಿ ಮಾಲೀಕ ನೀವಲ್ಲ.
ಎಲ್ಲ ಐತಿ. ಈಗ
ರಾವುಲ್ಲ ರಾವುಲ್ಲ, ಕರಿಮಣಿ ಮಾಲೀಕ ರಾವುಲ್ಲ, ರಾವುಲ್ಲ ರಾವುಲ್ಲ, ಕರಿಮಣಿ ಮಾಲೀಕ ರಾವುಲ್ಲ ರಾವುಲ್ಲ. ಯಾರದ್ರಪ್ಪ RCB fans? ಯಾಕ ಈಚೆ ಕಡೆ ಇಲ್ಲಲ್ಲ?
ಅವ್ರ ಹತ್ರ ನಿದ್ದೆ ಕಾಯ್ದೆ ಕೂತಾರ, ನೀ ಬರ್ತಿ ಅಂತ ಹೇಳಿ.
ಈ ಸಲ ಕಪ್ಪ ನಮ್ಮದ.
ಯಾನಿದ್ರು ಮುಂಬೈ ಇಂಡಿಯನ್ಸ್.
ಹಂಗಾರ ದೋಸ್ತ, ಹಂಗಾರ ನೀ ಯಾರು ನಾ ಯಾರು, ನನಗ ನಿನಗ ಸಂಬಂಧ ಇಲ್ಲ.
ಏ ಜೈ RCB.
ಯಾವಲಿ ಯಾವ ಉಲ್ಟಾದ ನಾನು ನಿಂತೀನಿ. ಮುಂಬೈ ಅಂತ ಮಾತ್ರ ಜೈ RCB ಅಂತ.
ನಮಗ ನೀ ಮುಖ್ಯ ಐತಿ.
ನಾ ಮುಖ್ಯ ಹೌದಿಲ್ಲ?
ಏಯ್
ನೋಡ್ರಿ, ಹಾಕೋದ್ ಹಾಕ್ತಾನ ಪೂರ್ತಿ ಹಾಕಲ್ಲ ನೀವು ಹೆಣ ಎತ್ತಲಿ.
ಯಾವ್ದ್ರ ಜಾಡ್ಸೋ ಮಾರಾಯ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ.
ಏನ್ ನಡಿಬೇಕು, ಏನ್ ನಡಿಬೇಕು ಎಲ್ಲ ಇಳ್ಯಾಕತ್ತ ನೋಡಿ ಇಲ್ಲಿಗ.
ಎಲ್ಲ ನಡ್ದೈತಿ.
ಹತ್ತೂರ ಹಣಮಬ್ಬ ನಂಗಾರ ಮುಟುತನ ನಾನಿನ ಬಿಡುವುದಿಲ್ಲ.
ಕಾಲಾಗ ಒಂದ್ AC ಇಡಬಾರ್ದಿತ್ತ ಇಲ್ಲಿ ಮುಂದೆ.
ಹಡ್ದಿರೇನ್ರಿ ಮೇಡಮ್ ಮಾರ?
ಓ ಯಪ್ಪ, ನಾ ಬಸರ ಆಗಿಲ್ಲ.
ತಿಂಡತ್ತಂದ್ರ ಸೊಡ್ಡಡಿ ನೋಡೋಣ.
ಹಾ, ಎರಡ್ ಸಲ ಹೊಡೀಲಿ.